ಓಂ ಸಾಯಿರಾಮ್. ಬಳ್ಳಾರಿಯ ಹತ್ತಿರದ ಗ್ರಾಮವೊಂದರಲ್ಲಿ ರಾಜಸ್ಥಾನದಿಂದ ಬಂದು ನೆಲೆಸಿದ ಸಿಹಿ ಅಂಗಡಿ ವ್ಯಾಪಾರಿಯ ಅನುಭವವಿದು. ಇದು ನಡೆದದ್ದು ಕಳೆದ ಅಕ್ಟೋಬರ್ ತಿಂಗಳಿನಲ್ಲಿ. ಅವರು ಇಪ್ಪತ್ತೈದು ವರ್ಷಗಳಿಂದ ಅಲ್ಲಿ ಸಿಹಿ ಅಂಗಡಿ ವ್ಯಾಪಾರ ನಡೆಸಿಕೊಂಡು ಬಂದಿದ್ದರು. ಮಕ್ಕಳನ್ನು ಸಾಧ್ಯವಾದಷ್ಟು ವಿದ್ಯಾವಂತರನ್ನಾಗಿ ಮಾಡಿದ್ದರು. ಇದ್ದಕ್ಕಿದ್ದಂತೆ ಎರಡು ವರ್ಷದ ಹಿಂದೆ ಅವರಿಗೆ ಅಸಾಧ್ಯವಾದ ಮಂಡಿ ನೋವು ಕಾಣಿಸಿಕೊಂಡಿತು. ಎಲ್ಲ ಬಗೆಯ ವೈದ್ಯೋಪಚಾರಗಳು ನಡೆದವು. ಆದರೆ ಯಾವ ಫಲವೂ ಕಾಣಲಿಲ್ಲ. ವೈದ್ಯರು ಕಾಲಿನ ಆಪರೇಷನ್ ಒಂದೇ ಮಾರ್ಗವೆಂದು ಸೂಚಿಸಿದರು. ಆಗ ಅವರು ತಮ್ಮ ಆದಾಯ ಕಡಿಮೆಯಾದ ಕಾರಣ ರಾಜಸ್ಥಾನ್ಗೆ ವಾಪಸ್ಸಾಗುವುದೇ ಒಳ್ಳೆಯದು ಎಂದು ತೀರ್ಮಾನಕ್ಕೆ ಬಂದರು. ಆದರೆ ಅವರಿಗೆ ಸಾಯಿಬಾಬಾವರಲ್ಲಿ ನಂಬಿಕೆ ಇತ್ತು. ಕೊನೆಯ ಪ್ರಯತ್ನವಾಗಿ ಅವರು ಶ್ರೀ ಸಾಯಿನಾಥರನ್ನು ಒಂದೇ ಮನದಿಂದ ಪ್ರಾರ್ಥನೆ ಮಾಡಿದರು. ಅವರ ಸ್ನೇಹಿತರೊಬ್ಬರು ಒಂಬತ್ತು ಗುರುವಾರ ವ್ರತದ ಬಗ್ಗೆ ಅವರಿಗೆ ತಿಳಿಸಿದರು. ಸಾಯಿ ಕೃಪೆಯಿಂದ ಮೇಲೇಳಲಿಕ್ಕೆ ಆಗದವರು ನಡೆಯುವ ಹಾಗೆ ಮಾಡಿದರು. ಶ್ರೀ ಗುರುಗಳಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಹಾಗೆ ನಾವೆಲ್ಲರೂ ಶ್ರೀ ಸಾಯಿಬಾಬಾರನ್ನು ಬೇಡಿಕೊಳ್ಳೋಣ. ಏನೂ ತಪ್ಪು ಮಾಡದ ಆ ಮುಗ್ಧ ಜೀವ ಸೌಜನ್ಯ ಕಂದನಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗೆ ತಪ್ಪು ಮಾಡಿದವರಿಗೆ ಸಾಯಿಬಾಬಾ ತಕ್ಕ ಶಿಕ್ಷೆ ಕೊಡಲಿ ಎಂದು ನಾವೆಲ್ಲರೂ ಬಾಬಾರಲ್ಲಿ ಪ್ರಾರ್ಥಿಸೋಣ. ನನ್ನ ಪ್ರೀತಿಯ ಸ್ನೇಹಿತರೆ, ನನ್ನ ಈ ಪುಟ್ಟ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಪ್ರೀತಿಯ ಭಕ್ತಿಯ ಮೆಚ್ಚುಗೆ ಮುಖಾಂತರ ಲೈಕ್ ಕೊಡಿ. ಓಂ ಸಾಯಿರಾಮ್.